ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನಿವತ್ತೊಂದು ಹೊಸ ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗೆ ನಮ್ಮೂರಿನ ಗ್ರಾಮ ದೇವತೆಗೆ ಒಂದು ವಿಶೇಷವಾಗಿ ಕಾರ್ತಿಕ ಅಮಾವಾಸ್ಯೆ ದಿನ ದೀಪೋತ್ಸವ ಆಗಿತ್ತು. ಆ ದೀಪೋತ್ಸವದಲ್ಲಿ ಏನೇನೆಲ್ಲ ವಿಶೇಷತೆಗಳಿದ್ವು, ಯಾವ ರೀತಿ ಪೂಜೆಗಳನ್ನೆಲ್ಲ ಆಚರಿಸಿದ್ರು ಅಂತೇಳಿ ಇವತ್ತಿನ ಲಾಗ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಲಾಗಿಗೆ ಹೋಗೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಕೇಳಿರ್ತೀರಾ, ಸುಮಾರು ಜನ ಗೊತ್ತಿದೆ ಉಜ್ಜಿನಿ ಚೌಡೇಶ್ವರಿ ದೇವಿ ಅಂತೇಳಿ. ಇದು ನಮ್ಮೂರಿಂದ ಸುಮಾರು 1.5 ಕಿಲೋಮೀಟರ್ಷ್ಟು ದೂರದಲ್ಲಿದೆ. ನಮ್ಮ ಊರಿನ ಸುಮಾರು ಸುತ್ತಮುತ್ತಲೆಲ್ಲ ಇರ್ತಕ್ಕಂಥ ಹಳ್ಳಿಗಳಿಗೆಲ್ಲ ಇದು ಮುಖ್ಯ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ತಾಯಿ ಮನೆಗೂ ಸಹ ಇದು ಮನೆ ದೇವರು. ಹಾಗಾಗಿ ನಮ್ಮ ಈ ದೇವತೆಗೆ ಒಂದು ಹೆಚ್ಚಿನ ಪ್ರಾಮುಖ್ಯತೆ ಇದೆ, ಒಂದು ಸಿಕ್ಕಾಪಟ್ಟೆ ಪವರ್ಫುಲ್ ಗಾಡ್ ಅಂತಲೇ ಹೇಳ್ತೀವಿ. ಇಲ್ಲಿ ಇತ್ತೀಚೆಗೆ ಸ್ಪೆಷಲಾಗಿ ಕಾರ್ತಿಕ ಅಮಾವಾಸ್ಯೆ ದಿನ ಒಂದು ಪೂಜೆನ ಇಟ್ಕೊಂಡಿದ್ರು, ಚಂಡಿಕಾ ಹೋಮ ಅಂತೇಳಿ. ಅದನ್ನು ಮೊದಲನೇ ಸಲ ಮಾಡಿದ್ದು, ಸಿಕ್ಕಾಪಟ್ಟೆ ಜೋರಾಗಿ ಚಂಡಿಕಾ ಹೋಮನ ಆಚರಿಸಿದ್ರು. ಅದಾದಮೇಲೆ ನೆಕ್ಸ್ಟು ಡೇ ಅಂದರೆ ಅಮಾವಾಸ್ಯೆ ದಿನ ದೀಪೋತ್ಸವ ಇತ್ತು. ಏಕೆಂದರೆ ಚಂಡಿಕಾ ಹೋಮದ ದಿನ ನಾನು ಬರೋಕ್ಕಾಗಿರಲಿಲ್ಲ, ಹಾಗಾಗಿ ದೀಪೋತ್ಸವ ದಿನ ಬಂದಿದ್ದಿದ್ದು. ನಾನು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮು ದೀಪೋತ್ಸವ ಅಟೆಂಡ್ ಮಾಡಿದ್ದು. ಮುಂಚೆ ಒಂದೆರಡು ಸಲ ಪೂಜೆ ದಿನ ಬಂದು ಸಂಜೆವರೆಗೂ ಇರೋಕ್ಕಾಗದೆ ಪೂಜೆ ಮಾಡಿಸ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೆ. ಬಟ್ ಈ ಸಲ ದೀಪೋತ್ಸವ ನೋಡಲೇಬೇಕು ಅಂತೇಳಿ ಬಂದಿದ್ದೆ. ನಿಜವಾಗ್ಲೂ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿತ್ತು. ಇಷ್ಟು ಜನ ಬರ್ತಾರೆ, ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಮತ್ತು ಇಷ್ಟು ಜೋರಾಗಿ ಜಾತ್ರೆ ಥರನೇ ನಡೆಯುತ್ತೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಮತ್ತು ದೀಪೋತ್ಸವ ಸಂಜೆನೇ ಶುರುವಾಯಿತು. ದೀಪೋತ್ಸವ ಎಲ್ಲ ಮುಗಿದ ನಂತರ ದೇವಸ್ಥಾನಕ್ಕೆಲ್ಲ ಹೋಗಿ ದೇವಿನ ದರ್ಶನ ಮಾಡಿಕೊಂಡು, ದೇವಿಗಂತೂ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ದೇವಿ ಕಂಗೊಳಿಸ್ತಾ ಇದ್ಲು ಅಂತ ಹೇಳಿದ್ರೆ ಅದಕ್ಕೆ ಪದಗಳೇ ಸಾಲಲ್ಲ ದೇವಿನ ವರ್ಣನೆ ಮಾಡೋದಕ್ಕೆ. ಯಾಕೆಂದರೆ ನೀವು ಚೌಡೇಶ್ವರಿಗೆ ಯಾವಾಗಲಾದರೂ ಅಷ್ಟೇ, ನವರಾತ್ರಿನಲ್ಲಿ ಇರ್ಬೋದು, ಪ್ರತಿ ಮಂಗಳವಾರ ಶುಕ್ರವಾರನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಯಾವಾಗಲೂ ದೇವಿನ ವಿಶೇಷ ಹೂವಿನ ಅಲಂಕಾರದಲ್ಲಿ ಯಾವಾಗಲೂ ಅಲಂಕಾರ ಮಾಡಿರ್ತಾರೆ. ಅವ್ರಿಗೆ ಹೂಗಳು ಅಂತಂದ್ರೇ ಆ ದೇವಿಗೆ ತುಂಬಾ ಪ್ರಿಯ. ಅದನ್ನು ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದು ಪ್ರಸಾದ ಎಲ್ಲ ಕೊಡ್ತಿದ್ರಲ್ಲಿ, ಪ್ರಸಾದ ಎಲ್ಲ ತೊಗೊಂಡು ಮತ್ತು ದೇವ್ರ ಮೆರವಣಿಗೆ ಇತ್ತು. ನಮ್ಮ ರಿಲೇಟಿವ್ಸ್ ಎಲ್ಲ ಸಿಕ್ಕಿದ್ರು, ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲೇ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ಮತ್ತು ಅಲ್ಲಿಂದ ಬಂದಾಗ ಅಲ್ಲಿ ದೇವಿನ ಮೆರವಣಿಗೆ ಜೊತೆನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಚೌಡೇಶ್ವರಿ ದೇವಿಗೆ ಉಯ್ಯಾಲೆ ಉತ್ಸವನೂ ಸಹ ಅಲ್ಲಿ ಆರ್ಗನೈಸ್ ಮಾಡಿದರು. ಯಾಕೆಂದರೆ ಇತ್ತೀಚೆಗೆ ಸುಮಾರು ವರ್ಷಗಳಿಂದ ಉಯ್ಯಾಲೆ ಉತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಹಬ್ಬದ ಟೈಮಲ್ಲೂ ಉಯ್ಯಾಲೆ ಉತ್ಸವ ಇರುತ್ತೆ. ಜೊತೆಗೆ ಈಗ ಈ ಒಂದು ದೀಪೋತ್ಸವದ ದಿನವೂ ಸಹ ಉಯ್ಯಾಲೆ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಅದು ನಾವು ಮತ್ತೆ ಈ ಕಡೆ ದೀಪೋತ್ಸವ ನಡೀತಾ ಇತ್ತಲ್ಲ, ಅಲ್ಲಿನ್ನೂ ದೀಪಗಳನ್ನೆಲ್ಲ ಹಚ್ತಾನೆ ಇದ್ರು. ಆ ಕಡೆ ಮತ್ತೆ ಬಂದು ದೀಪೋತ್ಸವನೆಲ್ಲ ಮತ್ತೆ ಎಲ್ಲ ನೋಡಿಕೊಂಡು ಉಯ್ಯಾಲೆ ಉತ್ಸವದ ಕಡೆಗೆ ಹೊರಟ್ವಿ.
ದೇವರುಗಳು ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಆ ಉಯ್ಯಾಲೆ ಉತ್ಸವದ ಹತ್ರಕ್ಕೆ ರೀಚ್ ಆದ್ವು. ಅಲ್ಲಿ ಮತ್ತೆ ಪ್ರದಕ್ಷಿಣೆಯನ್ನು ಹಾಕಿ ಅದು ಸುತ್ತ ಬಂದಾದ್ಮೇಲೆ ಆ ದೇವ್ರುಗಳನ್ನ ಅಲ್ಲಿ ಇಳಿಸ್ಕೊಂಡು ಉಯ್ಯಾಲೆ ಉತ್ಸವದ ಬಳಿ ಕರೆತಂದು ಅಲ್ಲಿ ದೇವಿನ ಅಲ್ಲಿ ಕೂರಿಸಿ ಪೂಜೆನ ಶುರು ಮಾಡಿದ್ರು. ನಂತರ ಮಂತ್ರಘೋಷಗಳೊಂದಿಗೆ ದೇವಿಗೆ ಪುಷ್ಪಾರ್ಚನೆಯನ್ನ ಮಾಡಕ್ ಶುರು ಮಾಡಿದ್ರು. ಆ ದೇವಿಗೆ ಪುಷ್ಪಾರ್ಚನೆಯನ್ನ ಅಷ್ಟು ಹತ್ರದಿಂದ ಕಣ್ ತುಂಬಿಕೊಂಡಿದ್ದಂತೂ ಬಹಳನೇ ಖುಷಿ ಆಯ್ತು. ಜೊತೆಗೆ ಎಲ್ಲ ಪೂಜಾ ವಿಧಿವಿಧಾನಗಳನ್ನೆಲ್ಲ ಮುಗಿಸಿ ನಂತರ ಮಹಾಮಂಗಳಾರತಿ ಶುರುವಾಯಿತು. ಮಹಾಮಂಗಳಾರತಿ ಆಗ್ತಾ ಇದ್ದಂಗೆನೆ ಇಲ್ಲಿ ಇನ್ನೊಂದು ವಿಶೇಷವಾಗಿ ನೀವು ಗಮನಿಸ್ಬೇಕಾಗಿರೋದು, ಪಂಜಿನಿಂದನೂ ಸಹ ದೇವಿಗೆ ಆರತಿಯನ್ನ ಮಾಡ್ತಾರೆ, ದೇವಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಅದು ತುಂಬಾನೇ ವಿಶೇಷ. ಮಹಾಮಂಗಳಾರತಿ ಜೊತೆಯಲ್ಲೇ ಸಹ ಪಂಜಿನ ಆರತಿನೂ ಸಹ ಆಗುತ್ತೆ. ಅದನ್ನೆಲ್ಲ ಮುಗಿಸ ಆದಮೇಲೆ ನಂತರ ದೇವಿಗೆ ಪ್ರತಿಯೊಬ್ಬರು ಅಲ್ಲಿ ಒಂದಷ್ಟು ಜನ ಎಲ್ಲರಿಗೂ ಮುಂದೆ ಇದ್ದವ್ರಿಗೆಲ್ಲರಿಗೂ ಹೂ ಸಿಕ್ತು. ನಾವು ಮನೆಯಿಂದನೇ ಸ್ವಲ್ಪ ತೊಗೊಂಡೋಗಿದ್ವಿ, ಅದು ಪುಣ್ಯಕ್ಕೆ ಎಕ್ಸ್ಟ್ರಾ ಇಟ್ಕೊಂಡಿದ್ವಿ. ಅದೇನು ಅದೃಷ್ಟನೋ ಗೊತ್ತಿಲ್ಲ, ನಾವು ಸಹ ದೇವರಿಗೆ ಪುಷ್ಪಾರ್ಚನೆಯನ್ನ ಮಾಡಿ ದೇವರ ಆಶೀರ್ವಾದ ಪಡ್ಕೊಂಡ್ವಿ. ಜೊತೆಗೆ ಉಯ್ಯಾಲೆ ಉತ್ಸವದಲ್ಲಿ ನಾವು ಸಹ ಭಾಗಿಯಾಗಿ ನಾವು ದೇವರ ಆಶೀರ್ವಾದ ತಗೊಂಡು ಅಲ್ಲಿಂದ ಊಟ ಮಾಡೋಣ ಅಂತೇಳಿ ಬರ್ತಾ ಇದ್ವಿ. ಗುರುರಾಜ್ ಹೊಸಕೋಟೆ ಅಂತೇಳಿ ಕೇಳಿರ್ತೀರಿ, ಇವ್ರದ್ದು ಸುಗಮ ಸಂಗೀತ ಕಾರ್ಯಕ್ರಮ ಮತ್ತೆ ಜಾನಪದ ಗೀತೆಗಳ ರಸಸಂಜೆ ಕಾರ್ಯಕ್ರಮನೂ ಸಹ ಇಟ್ಕೊಂಡಿದ್ರು. ನಾವು ಸ್ವಲ್ಪ ಹೊತ್ತು ಪ್ರೋಗ್ರಾಮ್ನ ನೋಡಿಕೊಂಡು ಊಟ ಮಾಡ್ಕೊಂಡು ಬಂದು ಮತ್ತೆ ಪ್ರೋಗ್ರಾಮ್ ನೋಡೋಣ ಅಂತೇಳಿ ಊಟಕ್ಕೆ ಹೊರಟ್ವಿ. ಇಲ್ಲಿ ಊಟದ ಹಾಲು ಅಷ್ಟೇ ಸಿಕ್ಕಾಬಟ್ಟೆ ದೊಡ್ಡದಾಗಿ ಹೊಸದಾಗಿ ಹಾಲ್ನ ಕಟ್ಟಿದ್ದಾರೆ. ಮತ್ತು ಸಾವಿರಾರು ಜನಕ್ಕೆ ಊಟನ ಇಟ್ಕೊಂಡಿದ್ರು. ಪ್ರತಿಯೊಬ್ಬರಿಗೂ ಸಹ ಬಿಸಿ ಬಿಸಿ ಅವರೆಕಾಳು ಮುದ್ದೆ, ಸಾಂಬಾರು ಮತ್ತು ಬೂಂದಿ ಪಾಯಸ ಇದೆಲ್ಲ ಊಟ ಇಟ್ಕೊಂಡಿದ್ರು. ರಶ್ ಇತ್ತು. ನಾವು ಸ್ವಲ್ಪ ಹೆಂಗೋ ಜಾಗ ಮಾಡ್ಕೊಂಡು ಒಳಗಡೆ ಹೋದ್ವಿ. ಅಲ್ಲಿ ನಮ್ಮ ಕಸಿನ್ಸ್ ಎಲ್ಲ ಅವರು ಊಟ ಮಾಡ್ತಿದ್ರು. ಸರಿ ಅಂತೇಳಿ ಅಲ್ಲೇ ಜಾಗ ಮಾಡ್ಕೊಂಡು ಕೂತ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಅಲ್ಲಿ ಮತ್ತೆ ಸುಗಮ ಸಂಗೀತ ಕಾರ್ಯಕ್ರಮ ನಡೀತಾನೆ ಇತ್ತು. ಅದನ್ನು ನೋಡಿಕೊಂಡು ಅಲ್ಲೇ ಸುಮಾರೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಯಾಕೆಂದರೆ ಪೂಜೆ ನಮಗೆ ಅದನ್ನೆಲ್ಲ ಒಂದು ಆ ವೈಭವನ ನೋಡ್ತಾ ಇದ್ರೆ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ದೇವಿಗೆ ಅಲಂಕಾರ ಇರ್ಬೋದು, ಒಂದು ಮೆರವಣಿಗೆ ಇರ್ಬೋದು, ಮತ್ತು ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದ್ದಿದ್ದು ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿತ್ತು. ಇದನ್ನೆಲ್ಲ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಹೀಗೆ ಅವತ್ತಿನ ಪೂಜೆ ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.